ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ.
ಎಲ್ಲರೂ ಸೇರಿ ಊಟ ಮಾಡ್ತೀರಾ ಅಂದ್ರೆ
ಇವತ್ತಿನ ವಿಡಿಯೋದಲ್ಲಿ ಒಂದು ಶಕ್ತಿ ಗಂಧಾಷ್ಟಕನ ತಿಳಿಸ್ಕೊಡ್ಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ.
ಹಾಂ.
ಈ ಶಕ್ತಿ ಗಂಧಾಷ್ಟಕವನ್ನು ಶಕ್ತಿ ದೇವತೆಗಳಿಗೆ ಹಚ್ಚುವುದರಿಂದ ಮತ್ತಷ್ಟು ಶಕ್ತಿ ತುಂಬುತ್ತದೆ ಮತ್ತು ಆಕರ್ಷಣ ವಶೀಕರಣ ಶಕ್ತಿನೂ ಜಾಸ್ತಿ ಆಗುತ್ತೆ.
ಹಾಂ, ಆಗಿದೆ ಆಗಿದೆ.
ಈ ಯಾವ ಥರ ಶಕ್ತಿ ದೇವತೆ ಅಂದರೆ, ಇವಾಗ ಆಂಜನೇಯ ಸ್ವಾಮಿ ಆಗಲಿ, ನರಸಿಂಹಸ್ವಾಮಿ ಆಗಲಿ, ಚಾಮುಂಡೇಶ್ವರಿ ಆಗಲಿ, ಕಾಳಿ ಆಗಲಿ, ಈ ಥರ ಇಂಥ ಶಕ್ತಿ ದೇವತೆಗಳಿಗೆ ಹಚ್ಚೋದ್ರಿಂದ ಹೆಚ್ಚು ಇನ್ನೂ ಶಕ್ತಿಶಾಲಿ ಆಗ್ತಾರೆ ಮತ್ತು ಆಕರ್ಷಣ ವಶೀಕರಣ ಶಕ್ತಿನೂ ಜಾಸ್ತಿ ಆಗುತ್ತೆ ಹಚ್ಚೋದ್ರಿಂದ ನಿಮಗೆ.
ದೇವತೆಗಳು ಸುತ್ತಮುತ್ತ ಇರುವವರು ಮತ್ತೆ ಮತ್ತೆ ಬರ್ತಾ ದೇವಸ್ಥಾನಕ್ಕೆ. ಹಾಂ. ಹೌದು, ಇಲ್ಲಿ ಸುತ್ತಮುತ್ತಲೇ ಜನ ಇದ್ದಾರಲ್ಲ.
ಮತ್ತು ದೇವಸ್ಥಾನಗಳಲ್ಲಿ ಜನಗಳು ಜಾಸ್ತಿ ಆಗ್ತಾರೆ.
ಹಾಂ. ಹಾಂ.
ಆಕರ್ಷಣ ಶಕ್ತಿ ಇರೋದ್ರಿಂದ ಜನಗಳನ್ನ ಆಕರ್ಷಣೆ ಮಾಡೋವಂಥ ಶಕ್ತಿ ಅವ್ರಿಗೆ ಜಾಸ್ತಿ ಆಗುತ್ತೆ.
ಹೌದಾ? ಓ,
ಜನಗಳು ಜಾಸ್ತಿ ಬರ್ತಾ ಇರ್ತಾರೆ. ಜನಗಳು ಮತ್ತೆ ಮತ್ತೆ ಹೋಗಬೇಕು ಅನ್ನೋ ಭಾವನೆ ಕೂಡ ಜನಗಳಲ್ಲಿ ಬರ್ತಾ ಇರುತ್ತೆ. ದೇವಸ್ಥಾನಗಳು ಹೋಗಬೇಕು, ಆ ದೇವಸ್ಥಾನಕ್ಕೆ ಹೋಗಬೇಕು, ಅಲ್ಲೇ ಹೋಗಬೇಕು ಅಂತ ಅವರು ಕೂಡ ಜನಗಳು ನಿಮಗೆ ಆಕರ್ಷಿತರಾಗ್ತಾರೆ. ಮತ್ತು ವಶೀಕರಣನೂ ಆಗ್ತಾರೆ, ಧನಾಕರ್ಷಣೆಯೂ ಆಗುತ್ತೆ, ಜನಾಕರ್ಷಣೆಯೂ ಆಗುತ್ತೆ ವೀಕ್ಷಕರೇ.
ಹೌದು, ಅವರೆಲ್ಲ ಅವ್ರಿಗೆ ಏನು
ಅಂಥ ಅದ್ಭುತವಾದಂಥ ಮೂಲಿಕ ಗಂಧಾಷ್ಟಕ, ಶಕ್ತಿ ಗಂಧಾಷ್ಟಕ ಇದು.
ಮಾಡ್ತಾರೆ. ಏನು ಹೋದ್ರು ಏನೋ ಮಾಡ್ತಾರೆ ಅಂತ ಹಿಂದೆನೆ ಹೋಗ್ಬಿಡ್ತಾರೆ. ಹಾಂ.
ಇದಕ್ಕೆ
ಹೌದು.
ಹಾಕಿರುವಂಥ ಮೂಲಿಕೆಗಳು ಯಾವುದಂದರೆ ಕುಂಕುಮ, ಕೇಸರಿ, ಜಟಾಮಸಿ, ಗೋರೋಜನ, ಶಿಲಾರಸ, ಶ್ರೀಗಂಧ, ಅಗಿಲ್ಗಂಧ, ಕಡೂರ, ಪಚ್ಚಕರ್ಪೂರ ಇದನ್ನೆಲ್ಲ ಕುಟ್ಟಿ ಪುಡಿ ಮಾಡಿ ಮಾಡಿರುವಂಥ ಶಕ್ತಿ ಗಂಧಾಷ್ಟಕ.
ಸರಿ ಸರಿ ಸರಿ. ಹಾಂ. ಹ್ಞೂ. ಹ್ಞೂ.
ಈ ಗಂಧಾಷ್ಟಕವನ್ನು ನೀವು ನಿಮ್ಮ ಶಕ್ತಿ ದೇವತೆಗಳಿಗೆ ಹಚ್ಚೋದ್ರಿಂದ ನಿಮಗೆ ನಿಮ್ಮ ದೇವತೆಗಳು ಶಕ್ತಿಯುತರಾಗ್ತಾರೆ, ಮತ್ತಷ್ಟು ಶಕ್ತಿಯ ಶಾಲಿಗಳಾಗ್ತಾರೆ.
ಆ ಥರ ಮಾಡ್ತಾರೆ. ಯಾಕಂದ್ರೆ ಮಾಡೋಕ್ಕಾಗಲ್ಲ, ನೀವು ಅಲ್ಲಿಂದ ಬಂದಿದ್ದೀರಲ್ಲ.
ಮತ್ತು ಆಕರ್ಷಣ ವಶೀಕರಣ ಕೂಡ, ಜನ ಆಕರ್ಷಣ ವಶೀಕರಣರು ಆಗ್ತಾರೆ ವೀಕ್ಷಕರೇ.
ಹಾಂ. ಹಾಂ, ಹಾಂ, ಎಲ್ಲ
ಅಂಥ ಅದ್ಭುತವಾದಂಥ ವಶೀಕರಣ ಶಕ್ತಿ ಗಂಧಾಷ್ಟಕ ಮೂಲಿಕೆ ಇದು.
ಅದೇ ಅದೇ.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಇದೇ ಥರನೇ ಈ ಗಂಧಾಷ್ಟಕವನ್ನು ಬಳಸೋದ್ರಿಂದ ನಿಮ್ಮ ದೇವಸ್ಥಾನಗಳು ಅಭಿವೃದ್ಧಿಯಾಗುತ್ತೆ, ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ಆಗುತ್ತೆ.
ಅವರು ಮಾಡ್ತಾರೆ.
ಮತ್ತು ನಿಮ್ಮದು ಮುಂಚೆ ಯಾವ ಥರ ನೀವು ಅಂತೀರಲ್ಲ, ಮುಂಚೆ ಚೆನ್ನಾಗಿ ನಡೀತಿತ್ತು, ಇವಾಗ ಡಲ್ಲಾಗಿದೆ ಅಂತೀರಲ್ಲ, ಎಷ್ಟೋ ಜನ ಹೇಳ್ತೀರ ಇದೇ ಥರ, ಮುಂಚೆ ಎಲ್ಲ ಚೆನ್ನಾಗಿ ನಡೀತಿತ್ತು, ಇವಾಗ ಪೂರ್ತಿ ಡಲ್ಲಾಗ್ಬಿಟ್ಟಿದೆ ಅಂತೀರ.
ಹಾಂ. ಹಾಂ.
ಅಂಥದಕ್ಕೆಲ್ಲ ಇಂಥ ಗಂಧಾಷ್ಟಕನ ಹಚ್ಚೋದ್ರಿಂದ ನಿಮ್ಮದು ಮತ್ತು ನಿಮ್ಮ ದೇವಸ್ಥಾನಗಳು ಅಭಿವೃದ್ಧಿ ಆಗುತ್ತೆ.
ಹಾಂ.
ಮತ್ತು ಅದೇ ಥರನೇ
ಹೌದು. ಆಗಿದೆ ಆಗಿದೆ, ಅವೆಲ್ಲ.
ಜನಗಳಿಂದ ಕೂಡಿರುತ್ತೆ ದೇವಸ್ಥಾನ ಅಂತ ವಶೀಕರಣ, ಅದ್ಭುತವಾದಂಥ ವಶೀಕರಣ ಆಕರ್ಷಣ ಶಕ್ತಿ ಗಂಧಾಷ್ಟಕ ಇದು.
ಹೌದು. ಹೌದಾ? ಅಯ್ಯೋ, ಎಲ್ಲ ನಾವು ತಗೊಂಡಿರೋದೆಲ್ಲ ಯಾವುದು ಇದೆಲ್ಲ ಬಹಳ ಪವಿತ್ರವಾದಂಥ ಯಂತ್ರಗಳು ವಸ್ತುಗಳೇ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ. ಹಿಂದೆ ಕಾಟನ್ ದೇವ್ರದ್ದು ಇತ್ತು.
ನಮಸ್ಕಾರ ವೀಕ್ಷಕರೇ.